Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಂತೆಲ್ಲ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಅಂದರೆ ಕಲರ್ಸ್ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಮೇನ್ಲಿ ನಮಗೆ ಹೇಳಿರೋದು ಏನಪ್ಪ ಅಂತಂದರೆ, ಒಂದು ತಕ್ಕ ಮಟ್ಟಿಗೆ ತ್ರಿವಿಕ್ರಮ್ ಆಯಿತು, ರಜತ್, ಭವ್ಯಗೌಡ ಮತ್ತು Mokshita, ಅಂದರೆ ಆ ಒಂದು ನಾಲ್ಕು ಜನಗಳ ಮಧ್ಯೆ ಆಗಿರುವಂಥ ಒಂದು ಕನ್ವರ್ಸೇಷನ್ ತೋರಿಸಿರೋದು. ಅಂದರೆ ನಮ್ಮ ಇವರು ಯಾರು ಗೊತ್ತಾ, ತ್ರಿವಿಕ್ರಮ್ ಮತ್ತು Mokshita ಅವರಿಬ್ಬರು ಮತ್ತೆ ಸ್ವಲ್ಪ ಜಗಳ ಆಗಿದೆ ಅಂತಲೇ ಹೇಳ್ಬೋದು. ಏನಕ್ಕಂತಂದರೆ, ತ್ರಿವಿಕ್ರಮ್ ಮ್ಯಾಟ್ರೇ ಇದ್ದಿಲ್ಲ ಅಲ್ಲಿ, ಬಟ್ ಅವ್ರು ಬಂದ್ಬಿಟ್ಟು ಒಂದು ಪ್ರಶ್ನೆ ಕೇಳ್ತಾರೆ ಮೋಕ್ಷಿತಾಗೆ. ಸೊ ಏನೇನಾಯಿತು ಅಂತ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಮೇನ್ಲಿ ಏನು ಗೊತ್ತಾ, ಇದೊಂದು ಮಿಡ್ ವೀಕ್ ಎಲಿಮಿನೇಷನ್ ಆಗುವಂಥ, ಅಂದರೆ ಒಂದು ಎಲಿಮಿನೇಷನ್ ಅಂತ ಪಾರಾಗೋದಕ್ಕಿರುವಂಥ ಒಂದು ಟಾಸ್ಕ್ ಇದು. ಸೊ ನಿಮಗೆ ಗೊತ್ತಿದ್ರೆ ಮನೇಲಿ ಇವಾಗ ಬಂದು ಚೈತ್ರ ಅವ್ರು ಹೋದ್ಮೇಲೆ 8 ಜನಗಳೇನ ಮಿಕ್ಕಿದ್ದಾರೆ. ಆ 8 ಜನಗಳು ಯಾರ್ಯಾರಪ್ಪ ಅಂತಂದರೆ, ಹನುಮಂತನಿಗೆ ಗೊತ್ತಿದ್ರೆ ನಿಮ್ಗೆ ಗೊತ್ತಿದ್ರೆ ಟಿಕೆಟ್ ಫಿನಾಲಿ ಕೂಡ ಸಿಕ್ಕಿದೆ. ಅದಾದಮೇಲೆ ಈ ವಾರದ ಕ್ಯಾಪ್ಟನ್ ಕೂಡ ಹನುಮಂತನೇ ಇರೋದು. ಅದಾದಮೇಲೆ ಭವ್ಯಗೌಡ, ತ್ರಿವಿಕ್ರಮ್ ಆಯಿತು, Mokshita, Ugramm Manju ಅವರು, ನಮ್ಮ ಗೌತಮಿ ಅವರು, ಅದಾದಮೇಲೆ ಧನರಾಜ್ ಮತ್ತು ರಜತ್ ಅವರು. ಪ್ಲಸ್ ನಿಮಗೆ ಈ ಒಂದು 8 ಜನರಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನ್ ಆಗ್ಬಿಟ್ಟು ಹೊರಗಡೆ ಹೋಗ್ತಾರೆ ಅಂತ ಅನ್ಸುತ್ತೋ ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಹೋಗ್ತಾರೋ ಇಲ್ವೋ ಅಂದ್ಬಿಟ್ಟು. ಸೊ ಗೈಸ್, ಆ್ಯಸ್ ಯೂಶುವಲ್ ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಪಿನ್ ಮಾಡಿದ್ದೀನಂತೆ. ಸೊ ಇನ್ನೂ ಕೂಡ ಯಾರು ಆ ಒಂದು ಗ್ರೂಪಿಗೆ ಜಾಯ್ನ್ ಇಲ್ಲ, ಗ್ರೂಪ್ ಜಾಯ್ನ್ ಹಾಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಅಲ್ಲೇ ಬರ್ತಾ ಇರುತ್ತೆ. ಸೊ ಅದಾದಮೇಲೆ ಯೂಟ್ಯೂಬಲ್ಲಿ ಬರೋದು. ಸೊ ಅದಾದಮೇಲೆ ಪ್ರೋಮೋ ವಿಷಯ ಅಂತ ಬಂದಾಗ ಗೈಸ್, ಅದೇ ರೀತಿಯಾಗಿ ಅಂದರೆ ಏನಪ್ಪ ಅಂದರೆ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು ಈ ಒಂದು ಸೀಸನಲ್ಲಿ ಫಸ್ಟ್ ಡೇಯಿಂದನೂ ಕೂಡ ನೀವು ಆಟ ನೋಡ್ಕೊಂಡು ಬಂದಿದ್ದೀರ ಅಂತಂದರೆ, ಸೊ ಡೆಫಿನೆಟ್ಲಿ ಯಾರಾದರೂ ಒಬ್ಬರು ನಿಮಗೆ ಫೇವ್ರೇಟ್ ಆಗಿರ್ತಾರೆ. ತ್ರಿವಿಕ್ರಮ್ ಆಯಿತು, Mokshita ಆಯಿತು, ಉಗ್ರ ಮಂಜೂರು ಕೂಡ ಸ್ವಲ್ಪ ಜನಗಳಿಗೆ ಇಷ್ಟ ಆಗಿರ್ತಾರೆ. ಅವರು ಕೂಡ ಅಂದರೆ ಗೊತ್ತಾ ಒಂದು ಒಳ್ಳೆ ಫ್ಯಾನ್ ಫಾಲೋವಿಂಗ್ ಇದೆ. ಅದಾದಮೇಲೆ ಹನುಮಂತ ಆಯಿತು. ನಿಜವಾಗ್ಲೂ ಹನುಮಂತ ಅಂದರು ಇನ್ಫ್ಯಾಕ್ಟ್ ಏನು ಗೊತ್ತಾ, ಕಿಚ್ಚ ಸುದೀಪ್ ಹೇಳೋ ಪ್ರಕಾರ ನೋಡಿದ್ರೆ ಕಿಚ್ಚ ಸುದೀಪ್ ಅವ್ರಿಗೆ ಹನುಮಂತ ಅಂದರೆ ತುಂಬ ಇಷ್ಟ ಅಂತ ಅನ್ಸುತ್ತೆ. ಆ ಒಂದು ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡ್ ನೋಡಿದ್ರೆ ಅಷ್ಟೊಂದು ಹಾಡಿ ಹೊಗಳ್ಬಿಟ್ರು ಹನುಮಂತನ. ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂದ್ಬಿಟ್ಟು. ಓಕೆ ಕೆಸ್, ಅದಾದಮೇಲೆ ಪ್ರೋಮೋ ವಿಷಯ ಅಂತ ಬಂದಾಗ, ಸೊ ಮೊದಲೇ ಹೇಳಿದೆ ನಾನು, ಅಂದರೆ ಆ ಬಿಟ್ಟಿರೋಂಥ ಪ್ರೋಮೋ ಏನಿದೆಯಲ್ಲ, ಪ್ರೋಮೋ ಇವತ್ತಿನ ಎಪಿಸೋಡಲ್ಲಿ ಮೇನ್ಲಿ ಆಗಿ ಅಂದರೆ ಒಂದು ಮಿಡ್ ವೀಕ್ ಎಲಿಮಿನೇಷನಿಂದ ಯಾರು ಸೇಫ್ ಆಗ್ತಾರಲ್ಲ, ಸೊ ಅದ್ರ ಬಗ್ಗೆ ಇರುವಂಥ ಒಂದು ಟಾಸ್ಕ್ ಅದು. ಆ ಟಾಸ್ಕಲ್ಲಿ ಯಾರು ಅಂದರೆ ಏನು ಗೊತ್ತಾ, ಅವ್ರು ಅಂದರೆ ಅವ್ರು ಕೊಟ್ಟಂಥ ಟಾಸ್ಕಲ್ಲಿ ಯಾರು ಬಂದು ವಿನ್ ಆಗ್ತಾರಲ್ಲ, ಅವ್ರು ಬಂದು ಈ ವಾರದ ಮಿಡ್ ವೀಕ್ ಎಲಿಮಿನೇಷನಿಂದ ಸೇಫ್ ಆಗ್ತಾರೆ. ಸೊ ಅದರಲ್ಲಿ ಅಂದರೆ ಏನು ಗೊತ್ತಾ, ನಮ್ಮ Mokshita ಭವ್ಯಗೌಡ ಅವರಿಬ್ಬರು ಕೂಡ ಮಾತಾಡ್ಕೊಂಡು ರಜತ್ ಅವ್ರನ್ನ ಮೊದಲು ಈಚೆ ಕಳ್ಸೋಣ ಅಂದ್ಬಿಟ್ಟು ಮಾತಾಡ್ತಾರೆ. ಅದೊಂದು ಟಾಸ್ಕ್ ಇರುತ್ತೆ, ಫೋಟೋ ಕೂಡ ನೋಡ್ತಾರೆ ಬಂದು ನೀವು, ಅಂದರೆ ಮೇಲೆ ಹತ್ತೋದು ಕೂಡ ಇದೆ. ಅದಾದಮೇಲೆ ಅಂದರೆ ಮೇಲೆ ಹತ್ತಿದ ಮೇಲೆ ಏನಂತಂದರೆ ಒಂದು ಕಟ್ಟಿಗೆ ತುಂಡುಗಳನ್ನ ಅಲ್ಲಿ ಫೋಟೋ ಅಂಟಿಸಿರ್ತಾರೆ. ಫೋಟೋ ಅಂಟಿಸ್ಬಿಟ್ಟು ಅವರೊಂದು ಚೀಲ ಥರ ಇಟ್ಟಿರ್ತಾರೆ. ಅದರೊಳಗಡೆ ಇವರು ಅಂದರೆ ಏನು ಎಸಿಬೇಕಾಗುತ್ತೆ. ಸೊ ಯಾರೋ ಒಂದು ಚೀಲದಲ್ಲಿ ಜಾಸ್ತಿ ಆ ಒಂದು ಕಟ್ಟಿಗೆಗಳು ಇರುತ್ತೋ ಅವ್ರು ಬಂದು ಅಂದರೆ ಏನು ಗೊತ್ತಾ, ಅವ್ರು ಬಂದು ಮೊದಲನೇದಾಗಿ ಆ ಒಂದು ಆಟದಿಂದ ಹೊರಗಡೆ ಬರ್ತಾರೆ. ಸೊ ಇಲ್ಲಿ ಭವ್ಯಗೌಡ Mokshita ಇಬ್ಬರು ಕೂಡ ಮಾತಾಡ್ಕೋತಾರೆ. ಇಲ್ಲಿ ಮೊದಲು ಕೇಳಿದ್ ಬಂದು Mokshita ಅವರು, ಅಂದರೆ Mokshita ಬಂದು ಭವ್ಯಗೌಡ ಕೇಳ್ತಾರೆ, ಅಂದರೆ ಗೊತ್ತಾ ರಜತ್ ಅವರು ಓಕೆನಾ, ಅಂದರೆ ಅವ್ರನ್ನ ಮೊದಲು ಈಚೆ ಕಳ್ಸೋಣ ಅಂದ್ಬಿಟ್ಟು ಅಂದರೆ Mokshita ಅವ್ರ ಕಡೆಯಿಂದ ಫಸ್ಟ್ ಮಾತು ಬಂದಿರುತ್ತೆ. ಅದಕ್ಕೆ ಭವ್ಯಗೌಡರು ಓಕೆ ಆಯಿತು ಕಳ್ಸೋಣ ಅಂತ ಅಂದ್ಬಿಟ್ಟು ಅವರು ಕೂಡ ಹೇಳಿ, ಅದಾದಮೇಲೆ ಇಬ್ಬರು ಕೂಡ ಸೇರ್ಕೊಂಡ್ಬಿಟ್ಟು ಆ ಒಂದು ಅಂದರೆ ಒಂದು ರಜತ್ ಅವ್ರ ಫೋಟೋ ಇರುವಂಥ ಒಂದು ಚೀಲ ಅಥವಾ ಬ್ಯಾಗ್ ಏನಿರುತ್ತಲ್ಲ ಅದಕ್ಕೆ ಬಂದು ಅಂದರೆ ಒಂದು ಕಟ್ಟಿಗೆ ತುಂಡುಗಳನ್ನ ಹಾಕಿ ರಜತ್ ಅವರ ಮೊದಲು ಈಚೆ ಕಳಿಸ್ತಾರೆ. ಸೊ ನಿಮ್ಗೆ ಗೊತ್ತಿರೋ ಬಿಗ್ ಬಾಸ್ ಮನೇಲಿ ಅವ್ರು ಏನೇ ಮಾತಾಡಿದ್ರು ಕೂಡ, ಅಂದರೆ ಈ ಥರ ಟಾಸ್ಕ್ ವಿಷಯ ಅಂತ ಬಂದಾಗ ಏನೇ ಮಾತಾಡಿದ್ರು ಕೂಡ ಅದೆಲ್ಲರೂ ಕೂಡ ಗೊತ್ತಾಗುತ್ತೆ. ಸೊ ಎಕ್ಸಾಕ್ಟ್ಲಿ ಅದೇ ರೀತಿಯಾಗಿ ರಜತ್ ಅವರು ಕೂಡ ಗೊತ್ತಾಯ್ತಿದ್ದು, ಭವ್ಯಗೌಡ Mokshita ಅವರಿಬ್ಬರು ಕೂಡ ಮಾತಾಡ್ಕೊಂಡು ಅಂದರೆ ಒಂದು ರೀತಿ ಪ್ಲ್ಯಾನ್ ಮಾಡ್ಕೊಂಡು ನಾನು ಅವರಿಬ್ಬರು ಬಂದು ಹೊರಗಡೆ ಇಟ್ಟಿದ್ದಾರೆ ಅಂತ ಇವ್ರಿಗೆ ಯಾರಪ್ಪ ರಜತ್ ಅವ್ರಿಗೆ ಗೊತ್ತಾಯಿತು. ಸೊ ಅವರು ಕೂಡ ಹೋಗ್ಬಿಟ್ಟು ಅದೇ ಒಂದು ಪ್ರಶ್ನೆ ಕೇಳ್ತಾರೆ. ಬಟ್ ಅಲ್ಲಿ ಅಂದರೆ ಏನು ಗೊತ್ತಾ, Mokshita ಮತ್ತು ಭವ್ಯ ಅಂದರೆ ಅವರಿಬ್ಬರು ರಿಪ್ಲೈ ಏನಿತ್ತು ಗೊತ್ತಿಲ್ಲ ನಮಗೆ. ಬಟ್ ತ್ರಿವಿಕ್ರಮ್ರಿಗೆ ಸ್ವಲ್ಪ ಜಾಸ್ತಿ ಟ್ರಿಗರ್ ಆಗುತ್ತೆ ಅಂತ ಅನ್ಸುತ್ತೆ ಅಲ್ಲಿ. ಗೈಸ್ ಏನು ಗೊತ್ತಾ, Mokshita ಅವ್ರು ಕೂಡ ಮಾಡಿದ ತಪ್ಪಲ್ಲ, ಅದಾದಮೇಲೆ ನಮ್ಮ ರಜತ್ ಅವರು ಕೂಡ ಮಾಡಿದ ತಪ್ಪಲ್ಲ. ಬಟ್ ಮಿಡಲಲ್ಲಿ ತ್ರಿವಿಕ್ರಮ್ ಹೋಗ್ಬಿಟ್ಟು ಕೇಳಿದ್ದು ಸರಿನೋ ತಪ್ಪೋ ಗೊತ್ತಿಲ್ಲ. ಬಟ್ ಏನು ಬಿಗ್ ಬಾಸ್ ಆಟ ಅಂದಮೇಲೆ ಅದೇ ರೀತಿಯಾಗಿರುತ್ತೆ. ಅಂದರೆ ಗೊತ್ತಾ, ಒಂದು ರೀತಿ ಸ್ಟ್ರಾಟಜಿ ಮಾಡ್ಕೊಂಡು ಕೂಡ ಆಡೋದು ಅಂದರೆ ಫಸ್ಟ್ ಡೇಯಿಂದ ಕೂಡ ಅಂದರೆ ಅಪ್ಪ ನಾವು ನೋಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಮಂಜೂರು ಅಂತ ಎತ್ತಿದ ಕಾದ್ರೆ ಗ್ರೇಯರ್ ಅಂತ ಅಂದ್ಬಿಟ್ಟು ಏನೇನೋ ಸ್ಟ್ರಾಟಜಿ ಮಾಡಿಬಿಟ್ಟು ಆಟನ ಅಂದರೆ ಆಟ ಕಂಟಿನ್ಯೂಸ್ ಆಗಿ ತಗೊಂಡು ಹೋಗ್ತಾ ಇದ್ರು ಅವರು. ಬಟ್ ಇದರಲ್ಲೂ ಕೂಡ ನನ್ನ ಪ್ರಕಾರ Mokshita ಭವ್ಯಗೌಡ ಅವರಿಬ್ಬರು ಕೂಡ ಮಾಡಿದ ತಪ್ಪಂತ ಏನೂ ಹೇಳೋದಿಲ್ಲ. ಯಾಕಂದರೆ ಮಿಕ್ಕಿರೋದು ಮುಂದೆ ಎಷ್ಟಪ್ಪ ಇನ್ನೂ ಒಂದು 2 ವಾರ ಇಲ್ಲಿ ಬಂದು ನಾವು ಫ್ರೆಂಡ್ಶಿಪ್ ಇದೆ, ಅದು ಇದೆ ಇದು ಇದೆ ಅನ್ಕೊಂಡು ಅಂತ ಕೂತ್ಕೊಂಡ್ರೆ ಅವರ ಮನೆಗೆ ಹೋಗ್ಬೇಕಂತ ಪರಿಸ್ಥಿತಿ ಬರುತ್ತೆ. ಬೆಸ್ಟ್ ಎಕ್ಸಾಂಪಲ್ ಅಂದರೆ ಶಿಶಿರ್ ಅವರು. ಸೊ ಅಷ್ಟು ಅಂದರೆ ಏನು ಗೊತ್ತಾ, ಐಶ್ವರ್ಯ ಅವ್ರ ಜೊತೆ ಎಲ್ಲ ಸೇರ್ಕೊಂಡ್ಬಿಟ್ಟು ಸ್ಟಾರ್ಟ್ ಅಂದ್ಬಿಟ್ಟು ಏನೇನೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಐಶ್ವರ್ಯ ಅವರು ಶಿಶಿರ್ ಹೋದ್ಮೇಲೆ ಎಷ್ಟು ಗೊತ್ತಾ, 2-3 ವಾರಗಳ ಕಾಲ ಯಾರೋ ಐಶ್ವರ್ಯ ಅವರು ಇನ್ನೂ ಕೂಡ ಬಿಗ್ ಬಾಸ್ ಮನೇಲಿ ಇದ್ದಿದ್ದು. ಸ್ಟ್ರಾಟಜಿ ಏನು ಸ್ಟ್ರಾಟಜಿ ಮಾಡ್ಕೊಂಬಂದ್ರೆ ಮನೇಲಿ ಉಳ್ಕೊಂಡ್ರು. ಅಂದರೆ ತುಂಬ ಅಂದರೆ ಏನಪ್ಪ ತುಂಬ ತುಂಬ ಜೆನ್ಯೂನಾಗಿ ಆಡ್ಕೊಂಬಂದ ಶಿಶಿರ್ ಅವರು ಐಶ್ವರ್ಯಕ್ಕಿಂತ ಬೇಗನೆ ಮನೆಗೆ ಹೋಗಿತ್ತು ಅಲ್ಲಿ. ಸೊ ಬೆಸ್ಟ್ ಎಕ್ಸಾಂಪಲ್ ಅದು. ಸೊ ನೀವು ಒಂದು 100% ಸ್ಟ್ರಾಟಜಿನ ನಿಮ್ಮದೊಂದು ಏನಿರುತ್ತಲ್ಲ ತಲೆಯಲ್ಲಿ ಅದನ್ನ ಅಂದರೆ ಏನು ಗೊತ್ತಾ, ಅದನ್ನ ನೀವು ಮಾಡಲೇಬೇಕಾಗತ್ತೆ. ಸೊ ನನ್ನ ಪ್ರಕಾರ Mokshita ಭವ್ಯಗೌಡರು ಮಾಡಿದ ತಪ್ಪಲ್ಲ. ಸೊ ನಿಮ್ಗೆ ಅನಿಸುತ್ತೆ ಅವ್ರು ಮಾಡಿದ ಸ್ಟ್ರಾಟಜಿ ಸರಿ ಅನ್ಸ ತಪ್ಪು ಅನ್ಸ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ಯಾರಪ್ಪ ರಜತ್ ಅವ್ರು ಕೇಳಿದ್ರು ಕೂಡ ತಪ್ಪಿಲ್ಲ, ಅದು ಕೂಡ ಅದನ್ನೇ ಹೇಳಿದ್ದವ್ರು. ಏನು ಗೊತ್ತಾ, ಅವ್ರು ಹೋಗ್ಬಿಟ್ಟು ಹೇಳ್ತಾರೆ ಫಸ್ಟ್ ರಜತ್ ಅವ್ರು ಹೋಗ್ಬಿಟ್ಟು ಅಂದರೆ ಏನಪ್ಪ ನೀವಿಬ್ರು ಕೂಡ ಸ್ಟ್ರಾಟಜಿ ಮಾಡ್ಕೊಂಡು ಹೊರಗಡೆ ಹಾಕಿದ್ರಿ ಅಲ್ವಾ ಅಂತ ಕೇಳಿದಾಗ ಅದಕ್ಕೆ ಬಂದ್ಬಿಟ್ಟು ಅವ್ರು ಅಂದರೆ ಏನು ಅಂದರೆ ಏನು ಗೊತ್ತಾ, ಯಾರಾದೋ ಒಬ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಥವಾ ಏನಂದರೆ ಆಪೋದನೆ ಮಾಡ್ತಾ ಇದ್ದಾರೆ ಅಂತಂದರೆ ಸೊ ಅಪೋಸಿಟಲ್ಲಿ ಇವರು ಏನಾದರೂ ರಿಪ್ಲೈ ಕೊಡಲೇಬೇಕಾಗುತ್ತೆ ಅವ್ರಿಗೆ. ಸೊ ಆ ಟೈಮಲ್ಲಿ Mokshita ಅವ್ರನ್ನ ಹೇಳೋಕೆ ಬಂದ ಸಮಯದಲ್ಲಿ ರಜತ್ ಅವ್ರು ಕೂಡ ರಿಪ್ಲೈ ಮಾಡ್ತಾರೆ. ಅಂದರೆ ಏನಪ್ಪ ನೀನು ನಂಗೆ ಏನು ಕೂಡ ಉತ್ತರ ಕೊಡೋದು ಬೇಡ, ಅಂದರೆ ಏನು ಗೊತ್ತಾ ಸಮಂಜಸ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದರಲ್ಲೂ ಕೂಡ ಏನು ತಪ್ಪಿಲ್ಲ, ಕರೆಕ್ಟಾಗಿದೆ. ಬಟ್ ತಿರುಗಿಕೊಂಡು ಹೋಗ್ಬಿಟ್ಟು Mokshita ಕೇಳ್ತಾರೆ, ಅಂದರೆ ನೀವು ಹೋದ ವಾರದಲ್ಲಿ ನೋಡಿದ್ರೆ ಟಿಕೆಟ್ ಫಿನಲಿಂದ ಹೊರಗಡೆ ಯಾರನ್ನ ಇಡಬೇಕು ಅಂತ ನೀವು ನೋಡಿದ್ರೆ ಬಂದು ಆ ಒಂದು ರಜತ್ ಹೆಸರನ್ನ ತಗೋತೀರಾ. ಅದೇ ರೀತಿಯಾಗಿ ನಾಮಿನೇಷನ್ ಸೇಫ್ ಮಾಡಬೇಕಂತ ಬಂದಲ್ಲಿ ಕೂಡ ಅವ್ರದ್ದು ತಗೋತಾರೆ ಅಂದ್ಬಿಟ್ಟು ಏನೋ ಸ್ವಲ್ಪ ಮಾತುಕತೆ ಆಗುತ್ತಲ್ಲಿ. ಗೈಸ್, ಇದರಲ್ಲಿ ತ್ರಿವಿಕ್ರಮ್ದು ಕೂಡ ತಪ್ಪಿಲ್ಲ ನನ್ನ ಪ್ರಕಾರ, ರಜತ್ದು ಕೂಡ ತಪ್ಪಿಲ್ಲ, Mokshita ಭವ್ಯವ್ರದ್ದು ಯಾರ್ದು ಕೂಡ ತಪ್ಪಿಲ್ಲ. ಬಟ್ ಇಲ್ಲಿ ಫ್ಯಾನ್ಸ್ಗಳಾಗ್ಬಿಟ್ಟು ನೀವು ಜಗಳಕ್ಕೆ ಹೋಗ್ಬಿಡಿ ಅಷ್ಟೇ. ಯಾಕಂದ್ರೆ ಬಿಗ್ ಬಾಸ್ ಆಟ ಅಂದಮೇಲೆ ಪ್ರತಿಯೊಂದು ಕೂಡ ಹಾಗೆ ಆಗುತ್ತೆ ಬಿಗ್ ಬಾಸ್ ಮನೆ ಅಂತ ಬಂದಾಗ. ಸೊ ನೋಡೋಣ, ಇವಾಗ ಸಿಕ್ಕಿರುವಂಥ ಅಪ್ಡೇಟ್ ಪ್ರಕಾರ ನಿಮಗೆ ಗೊತ್ತಿದ್ರೆ ನಮ್ಮ ಹನುಮಂತ್ ಅವರಿಗೆ ಟಿಕೆಟ್ ಫೈನಲ್ ಸಿಕ್ಕಿದೆ ಮತ್ತು ಅವರು ಈ ವಾರದ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಅಂದರೆ ಈ ಒಂದು ಸೀಸನ್ನ ಕೊನೆಯ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಅವರು ಬಂದು ಆ ಒಂದು ನಾಮಿನೇಷನ್ ಸೇಫ್ ಇರ್ತಾರೆ ಡೆಫಿನೆಟ್. ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಸೇಫ್ ಇರ್ತಾರೆ. ಅದಾದಮೇಲೆ ಏನಂದರೆ ಗೊತ್ತಾ, ಈ ವಾರದೊಂದು ಕೊನೆಯಲ್ಲಿ ಆಗುವಂಥ ಒಂದು ಎಲಿಮಿನೇಷನ್ ಕೂಡ ಅವ್ರು ಸೇಫ್ ಇರ್ತಾರೆ. ಸೊ ಮಿಕ್ಕಿರುವಂಥ 8 ಜನಗಳಲ್ಲಿ ನಿಮ್ಮ ಪ್ರಕಾರ ಯಾರು ಸೇಫ್ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ ಗುರು? ನನ್ನ ಪ್ರಕಾರ ಹನುಮಂತ್ ಅವರು ಆಲ್ರೆಡಿ ಸೇಫ್ ಇದ್ದಾರೆ. ಗೊತ್ತಿದ್ರೆ ಯಾರು ತ್ರಿವಿಕ್ರಮ್ Mokshitaನು ಕೂಡ ಡೆಫಿನೆಟ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಲ್ಲ. ಅಟ್ಲೀಸ್ಟ್ ಟಾಪ್ 5 ಟಾಪ್ 6 ಅಲ್ಲಂತೂ ಇರುವಂಥ ಕಂಟೆಸ್ಟೆಂಟ್ಗಳು ಇಬ್ಬರು ಕೂಡ, ತ್ರಿವಿಕ್ರಮ್ ಆಯಿತು, Mokshita ಅವರಾಯಿತು. ಅದಾದಮೇಲೆ ಭವ್ಯಗೌಡರಿಗೆ ಸ್ವಲ್ಪ ಕುತ್ತಿಗೆಗೆ ಬಂದಿದೆ ಅಂತ ಅನಿಸುತ್ತೆ. ಯಾಕಂದರೆ ನೀವು ನೋಡಿದ್ರೆ 3-4 ವಾರಗಳಿಂದನೂ ಕೂಡ ಅವ್ರು ಏನೇ ಮಾಡಿದ್ರು ಕೂಡ ತಪ್ಪು ಅಂತಲೇ ಅದು ಅಂದರೆ ಅವ್ರು ಏನು ಮಾಡಿದ್ರು ಕೂಡ ತಪ್ಪೇ ಆಗ್ತಾ ಇದೆ ಅಲ್ಲಿ. ಪ್ರತಿಯೊಂದು ಟಾಸ್ಕಲ್ಲೂ ಕೂಡ ನೋಡಿದರೆ ನೀವು ಇನ್ಫ್ಯಾಕ್ಟ್ ಹೋದ ವಾರದಲ್ಲಿ ಕೂಡ ಎಷ್ಟೊಂದು 2-3 ತಪ್ಪುಗಳಾಯಿತು ಅವ್ರ ಕಡೆಯಿಂದ. ಹನುಮಂತಿಗೆ ಹೊಡೆದಿದ್ದಾಯಿತು, ಅದಾದಮೇಲೆ ಒಂದು ಬಕೆಟ್ ಕೈಯಿಂದ ಎಳೆದಿದ್ದಾಯಿತು. ಅಂದರೆ ಏನು ಗೊತ್ತಾ, ನೀವು ನೋಡಿದ್ರೆ ಒಂದು ಬಲೂನ ಅಂದರೆ ಏನೋ ಚೈತ್ರ ಅವರು ಭವ್ಯಗೌಡ ಅಂದರೆ ಅವರಿಬ್ಬರು ಕೂಡ ಆಟ ಆಡ್ತಾ ಇರ್ತಾರೆ. ಸೊ ಬೆನ್ನಿಂದ ಹೊಡೆದ್ಬಿಟ್ಟು ಬಲೂನ್ ಒಳಗಡೆ ನೀರನ್ನ ಬಕೆಟಲ್ಲಿ ಹಾಕಬೇಕು ಅಂತ ಇರುತ್ತೆ. ಬಟ್ ಇವ್ರು ಬಂದು ಕ್ಲಿಯರ್ಲಿ ಒಂದು ಕೈಯಿಂದಲೇ ಎಳೆದಿರ್ತಾರೆ ಅದನ್ನ. ಸೊ ಅದು ಕೂಡ ನನಗೆ ಅಂದರೆ ಗೊತ್ತಿಲ್ಲ ಬೇಕು ಅಂತ ಮಾಡ್ತಿದ್ದಾರೋ ಅಥವಾ ಅವ್ರಿಗೆ ಆಟ ಆಡುವಂಥ ಬರದಲ್ಲಿ ಸಿಕ್ಕಾಪಟ್ಟೆ ಮಿಸ್ಟೇಕ್ ಆಗ್ತಾಯಿದೆ. ಫಸ್ಟ್ ಅಂದರೆ ಇದು ಫಸ್ಟ್ ಟೈಮ್ ಅಂತಲ್ಲ, ಎಷ್ಟು ಒಂದು 3-4 ವಾರದಿಂದ ಕಂಟಿನ್ಯೂಸ್ ಮಿಸ್ಟೇಕ್ ಆಗ್ತಾಯಿದೆ. ಸೊ ಭವ್ಯ ಅವರು ಕೂಡ ಕುತ್ತಿಗೆಗೆ ಬಂದಿದೆ ಇವಾಗ.
ಅದಾದಮೇಲೆ ಮಂಜು ಅವರು ಗೈಸ್, ಮಂಜು ಅವ್ರು ಏನು ಗೊತ್ತಾ, ಅಂದರೆ ಇತ್ತೀಚಿನ ವಾರಗಳಲ್ಲಿ ಅವ್ರ ಆಟ ಸ್ವಲ್ಪ ಕಡಿಮೆ ಆಗಿದೆ, ನಿಜ ಒಪ್ಕೋತೀನಿ. ಬಟ್ ಅವ್ರನ್ನ ಅಂದರೆ ಈ ವಾರದ ಮಿಡ್ ವೀಕ್ ಎಲಿಮಿನೇಷನ್ ಅಥವಾ ವಾರಾಂತ್ಯದಲ್ಲಿ ಕಳಿಸಲ್ಲ, ಮೇ ಬಿ ಅಟ್ಲೀಸ್ಟ್ top 6ಅಲ್ಲಿ ಇಟ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಗೌತಮಿ, ಧನರಾಜ್ ಇವರಿಬ್ಬರು ಕೂಡ ಡೆಫಿನೆಟ್ಲಿ ಕುತ್ಕೆಗೆ ಬಂದಿರುತ್ತೆ. ಮತ್ತು ರಜತ್ ಅವ್ರು ನನ್ನ ಪ್ರಕಾರ ಗುರು ಅಂದರೆ ಟಾಪ್ 6ಅಲ್ಲಿ ಇರ್ತಾರೆ. ಸೊ ಅಂದರೆ ಈ ವಾರದ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಮೇ ಬಿ ನನಗೆ ಅನಿಸಿರೋ ಪ್ರಕಾರ ಭವ್ಯಗೌಡ, ಗೌತಮಿ ಅಥವಾ ಧನರಾಜ್ ಅವ್ರು ಹೋಗ್ಬೋದು ಅಂತ ಅನಿಸುತ್ತೆ. ಸೊ ಮೇ ಬಿ ಧನರಾಜ್ನ ಕಳಿಸ್ತಾರೆ ಅನಿಸುತ್ತೆ ಅಂದರೆ ಈ ವಾರದ ಮಿಡ್ ವೀಕ್ ಎಲಿಮಿನೇಷನಲ್ಲಿ. ಅದಾದಮೇಲೆ ಈ ವಾರದೊಂದು ಅಂದರೆ ಯಾವುದಪ್ಪ ಅಂದರೆ ಒಂದು ವಾರಾಂತ್ಯದಲ್ಲಿ ಬಾಟಮ್ 12 ಮೇ ಬಿ ಗೌತಮಿ ಮತ್ತು ಭವ್ಯಗೌಡ ಅವ್ರು ಬರ್ಬೋದು. ಅದರಲ್ಲಿ ಮೇ ಬಿ ಗೌತಮಿ ಹೊರಗಡೆ ಕಳಿಸ್ತಾರೆ ಅಂತ ಅನಿಸುತ್ತೆ. ಬಟ್ ಏನು ಹೇಳೋಕ್ಕಾಗಲ್ಲ ಗುರು, ನಾವು ಅಂದರೆ ಗೊತ್ತಾ, ನಾವು ಅನ್ಕೊಳ್ಳೋದೇ ಒಂದು, ಆಗ್ತಿರೋದು ಒಂದು ಬಿಗ್ ಬಾಸ್ ಮನೇಲಿ. ಸೊ ನಿಮ್ಮ ಪ್ರಕಾರ ಈ ಒಂದು ಅಂದರೆ ಇವಾಗ ಮಿಕ್ಕಿರೋ ಒಂದು 8 ಜನ ಸ್ಪರ್ಧಿಗಳಲ್ಲಿ ಹನುಮಂತ, ಭವ್ಯಗೌಡ, ತ್ರಿವಿಕ್ರಮ್, Mokshita, ಉಗ್ರಂ ಮಂಜು ಅವರು, ಗೌತಮಿ ಅವರು, ಧನರಾಜ್ ಮತ್ತು ರಜತ್ ಅವರು, ನಿಮಗೆ ಅಂದರೆ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಯಾರು ಹೋಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ, ಅವ್ರ ಹೆಸರನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಅವ್ರ ಹೆಸರನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸೊ ಗೈಸ್, ಇದೇ ರೀತಿ ಅಪ್ಡೇಟ್ಸ್ಗಾಗಿ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೇನೆ, ಆ ಗ್ರೂಪ್ ಕೂಡ ಜಾಯ್ನ್ ಹಾಕೊಳ್ಳಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.